ನಿಮ್ಮವ್ವ ಚಂದ ಕಾಣಬೇಕಾದ್ರೆ ನಮ್ಮ ಅಪ್ಪ ಬೇಕೇ.
ಬೇಕು.
ನಮ್ಮ ಅಪ್ಪ ಹೋದ ನಿಮ್ಮವ್ವ ಬೋರ್ಡ್ ಇರ್ಲಾರ್ದ ಬಸ್ ಇದ್ದಂಗ ಆಗ್ತಾಳ.
ಹೌದಾ?
ಆಗದಂಗ ಪರತ. ಅಜ್ಞಾನ ಬಿಟ್ಟು ಜ್ಞಾನಿಯಂಗ
ಆಗೋ ಸಮರ್ಥ.
ಏ ಅಜ್ಞಾನ ಬಿಟ್ಟು ಜ್ಞಾನಿಯಂಗ
ಆಗೋ ಸಮರ್ಥ.
ಬದಲ ಬಂದ ತಿರಗ ಬೇಡವರುತ್ತ ಮಂಗ ಮನಸ್ಸಿನ ಹೊಡೆಯೋ
ಅಣ್ಣ, ಸೌಂಡ್ ಇಡು, ಸೌಂಡ್ ಇಡು ಅಣ್ಣ.
ಆಗದಂಗ ಪರತ.
ಅಣ್ಣ, ಸೌಂಡ್ ಇಡು, ಸೌಂಡ.
ಅದೇನ ಬೇಟ ಹಂಗ
ಒಟ್ಟುಡು, ಒಟ್ಟು.
ಆಗ ಜಾಮರುತ. ಅದೇನ ಬೆಟ್ಟ ಜ್ಞಾನಿ ಹಂಗ ಆಗ ಜಾಮರುತ.
ಭಕ್ತಿಲ ನಡೆಯುವ ಬದಲು ಬಂದು
ತಿರಗದ್ಯಾಡೋ ಅರ್ಥ.
ಮಂಗ್ಯ ಮನಸ್ಸಿಗೆ ಮಚ್ಚಿಲೆ ಹೊಡೆಯೋ ಆಗದಂಗ ಪರತ. ಏ ಅಜ್ಞಾನ ಬಿಟ್ಟು ಜ್ಞಾನಿಯಂಗ
ಆಗೋ ಸಮರ್ಥ.
ಏ ಅಜ್ಞಾನ ಬಿಟ್ಟು ಜ್ಞಾನಿಯಂಗ
ಆಗೋ ಸಮರ್ಥ.
ಭಕ್ತಿನ ನಡೆಯ ಬದಲು ಬಂದ ತಿರುಗ ಬ್ಯಾಡ ವ್ಯರ್ಥ.
ಹಲೋ.
ಮಂಗ ಮನಸ್ಸಿನ ಮಚ್ಚಿಲ ಹೊಡೆಯ ಆಗದಂಗ ಪರತ. ಅದನ ಬಿಟ್ಟು ದೇನಿ ಹಂಗ ಆಗ ಜಾಮರುತ.
ಹೊಡಿ, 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 ಹೊಡಿ.
ಅದನ ಬಿಟ್ಟ ದೇನಿ ಹಂಗ ಆಗ ಜಾಮರುತ.
ಏ 14 ಲೋಕ ಕಾಳುವಂತವ ಹಾನ ಸೃಷ್ಟಿಕರ್ತ.
ಹೌದು.
ಎಷ್ಟು ಲೋಕ?
14 ಲೋಕ.
14 ಲೋಕ.
ಹೌದ್ ಹೌದು.
ಹೇಳಿದ್ರ ಸರ್ ಅವರು.
ಏನ್ ಹೇಳ್ಯಾರಪ್ಪ?
ನಮ್ಮವ್ವ ತಹಸೀಲ್ದಾರ್ತಿ, ಫೌಜಾರ್ತಿ,
ಹ್ಞೂ.
PSI, ವಕೀಲ್ತಿ.
ಹೌದು.
ಜಡ್ಜ,
ಹೇಳ್ಯಾರ ಹೇಳ್ಯಾರ್ರಿ.
ಎಲ್ಲ ನಮ್ಮವ್ವ ಅದಾಳ.
ಅದಾಳ ಅಂತ ಹೇಳ್ಯಾರ.
ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಏನ ಮಾತಾ?
ನಿಮ್ಮವ್ವ ಹೊರಗೆ ಏನಾರೇ ಇರಲ್ಲ ಯಾಕ,
ಬೆಕ್ಕಾದಿರಲೇಕ.
ಮನಿಗೆ ಬಂದ ಬಳಕ ನಮ್ಮ ಅಪ್ಪಗ ನಿಮ್ಮವ್ವ ಹೆಂಡತಿ ಆಗ್ಲೇಬೇಕು.
ಹೌದಾ?
ನಿಮ್ಮವ್ವ ಅಡಿಗೆನೆ ಮಾಡ್ತಾಳೆ ಇಲ್ಲ ಅನ್ನೋದಿಲ್ಲ ನಾನು.
ಹಾ.
ನಮ್ಮ ಅಪ್ಪ ಇದು ಇಷ್ಟ ಇಲ್ಲ ತೆಗಿ ಅಂದು ಬ್ಯಾರೆ ಮಾಡಂದ್ರ ಬ್ಯಾರೆ ಮಾಡ್ಬೇಕು ನಿಮ್ಮವ್ವ.
ಹೌದು, ಇದು ಬರಬರಿ ಮಾತ.
ಹಾ,
ರೊಟ್ಟಿ ಹಲ್ಲಿ ಬರ್ಲಾಗೈತಿ ಮ್ಯಾತ್ತಗನ ಚಪಾತಿ.
ಏಯ್ ಹಲ್ಲಿ ಯಾಕೆ ಬರಲ್ಲ, ನಮ್ಮ ಅಪ್ಪನ ಹೊಲಗಟ್ಟೆ ಹಂಗ್ಯಾಕ್ ನಿನ್? ಆ
ಹಾ,
ಹೌದು
ನನಗೆ ಉಪ್ಪಿಟ್ಟು ಬೇಡ, ಶಿರಾ ಬೇಕಂತೇಳಿ ನಮ್ಮ ಅಪ್ಪ ಅಂದ್ರೆ ನಿಮ್ಮವ್ವ ಮತ್ತೆ ಬೊಗಣಿ ಏರ್ಸ್ಬೇಕೆ.
ಹೌದು.
ಹಾ, ಇಲ್ಕಂದ್ರ ನಾ ಹೋಟೆಲ್ಗೆ ಹೋಗ್ತೀನಿ ಅಂದ ಕೂಡಲೇ ನಿಮ್ಮ ಅವ್ವನ ಟಾಕಿ ಡೀಲ್ ಆಗ್ತವೆ.
ಹಾ.
ಯಾಕಂದ್ರೆ ಹೋಟೆಲ್ಗೆ ಹೋದ್ರೆ ರೊಕ್ಕ ಖರ್ಚು ಆಗ್ತಾವ, ರೊಕ್ಕ ಖರ್ಚು ಆಗ್ಬಾರ್ದು ಗಂಡಂದು.
ಹೌದು ಹೌದು.
ಸಂಸಾರ ಚಂದ ನಡಿಬೇಕಂದ್ರೆ ನಮ್ಮ ಅಪ್ಪಗ ಮನ್ಯಾಗ ಏನು ಚಂದ ಇರ್ತದ ಅದೆಲ್ಲ ಮಾಡಿ ಹಾಕಬೇಕು.
ಹೌದು ಹೌದು.
ಹಾ, ಮತ್ತು ನಮ್ಮ ಅಪ್ಪನ ಮಾತು ನಿಮ್ಮ ಅವ್ವ ಕೇಳ್ತಾಳಂದ್ರ ಮತ್ತು ನಿಮ್ಮವ್ವ ಹೆಂಗೆ ಹೆಚ್ಚಿನಕ್ಕೆ ಆಗ್ತಾಳ?
ಹಾ. ಹೆಂಗ ಕಾಕಳ ಬೇಕಲ್ಲ.
ನಾನು ಮೊದಲನೇ ಸಂದಿನೊಳಗೆ ಹೇಳಿದ್ದೆ ನಾನು.
ಏನ್ ಹೇಳೇವಿ?
ಇಳೆ ಅಂದ್ರೆ ಭೂಮಿ, ಭೂಮಿ ಅಂದ್ರೆ ಹೆಣ್ಣು. ಭೂಮಿನೂ ಸಹಿತ ನಮ್ಮ ಅಪ್ಪ ಕೊಟ್ಟಿರ್ತಕ್ಕಂಥ ದಾನದ ಅನ್ನ, ಅನ್ನನ್ನು ನಮ್ಮ ಅಪ್ಪ ಕೊಟ್ಟಿರ್ತಕ್ಕಂಥ ದಾನದ.
ಆದ. ಹೌದು.
ನೀರಿಗೂ ಹೆಣ್ಣಂದಾರ, ಹೆಣ್ಣ ನೀರಿಗೆ ಕೊಟ್ಟಿರ್ತಕ್ಕ ದಾನ ಕೊಟ್ಟಿರ್ತಕ್ಕಂಥದ್ದು ಅವ ನಮ್ಮ ಅಪ್ಪನೇ ಅದಾನ.
ಅದಾನ.
ನೀರು ಕೊಟ್ಟಿರ್ತಕ್ಕಂಥವ್ ನಮ್ಮ ಅಪ್ಪನೇ ಅದಾನ.
ಹೌದು.
ಮತ್ ನಿಮ್ಮವ್ವ ಏನು ಕೊಟ್ಟಾಳ?
ಏನು ಕೊಟ್ಟಾಳ?
ಹಾ
ಹಾ
ಹಾ, ಏನು ಎಷ್ಟು ಲೋಕ?
14 ಲೋಕ.
14 ಲೋಕ ಆಳವ ನಮ್ಮ ಅಪ್ಪ ಅದಾನ. ನಿಮ್ಮವ್ವ ಯಾವ ಲೋಕ ಆಳ್ತಾಳ?
ಹೌದು.
ಅವ್ರ ನಗ್ಲಕತ್ತಾರ, ಅವ್ರು ಗೊತ್ತದ ಅವ್ರಿಗೆ. ಹಾ, ಇಲ್ಲಿ ಅಪ್ಪ ಕೂತಾನ, ಅಲ್ಲಿ ಯಾವ್ದೇವ್ರನ್ನ ಕೂತಾರ.
ಕುತ್ತಾನ. ಹೌದು.
ಈಗ ಅಪ್ಪ ಕಟ್ಟಿ ಮ್ಯಾಗ ಕೂತ, ಏಯ್ ನಡಿ ಮನಿಗೆ ಅಂದ್ರೆ ನಮ್ಮವ್ವ ಮನಿಗೆ ಹೋಗ್ಬೇಕೆ.
ಹೌದು.
ನಗ್ಲಕತ್ತಾರ ಅವ್ರು.
ಹ್ಮ್.
ಹಾ, ಮತ್ ನಗ್ತಾರ ಅವ್ರು.
ಗೊತ್ತದವ್ರಿಗೆ.
ಆಟ ಭಯ.
ಹೋಗ್ಬೇಕಾಗ್ತದ ಯಾಕವ? ಹಾ, ಏ ಯಾಕೆ ಇಲ್ಲಿ ಕೂತಿದ್, ನಡಿ ಮನಿಗೆ ಅಂದ್ರು. ಹಾ, ಹೋದ್ರಿ ಹೋದ್ರಿ ಹೋದ್ರಿ. ಹಾ, ಗಪ್ಪನ ಒಲಿ ಒತ್ತಿಸು. ಹ್ಞೂ, ಒತ್ತಿಸ್ತೀರಿ ಒತ್ತಿಸ್.
ಹೌದು.
ಹಾ, ರೊಕ್ಕ ಹಾಕ್ಬೇಕೆ ಮತ್ತ. ಇಂಥ ವಿಷಯ ಹೇಳಕತ್ತೀನಿ, ರೊಕ್ಕ ಹಾಕ್ಲಾರ್ದ ಹೆಂಗ? ಹಾ
ಹೌದು.
ಹಾ, ನಿಮ್ಮ ಅವ್ವ ಹಾ, ನಾ ಹೇಳ್ತೀನಿ, ನಾನು ಹಾಡ್ತೀನಿ, ನಾನು ನಾ ಎದಕ್ಕಿದ್ದೀನಿ ನಾನು?
ಹೌದು.
ಹಾ, ನಮ್ಮ ಅಪ್ಪಂದಿಂದ ನಿಮ್ಮ ಅವ್ಗ ಮೂಗುತಿ ಬಂದಾದ, ಹಣಿಗ ಕುಂಕುಮ ಬಂದಾದ, ಕೊಳ್ಳಾಗ ಮಾಂಗಲ್ಯ ಬಂದಾದ.
ನೀ ಬೇಡ. ಹೌದು, ಬಂದಾದ. ಹೌದು. ಹೌದು.
ಅದೇ ನಮ್ಮ ಅಪ್ಪ ಇರ್ಲಿಲ್ಲ ಅಂದ್ರೆ ನಿಮ್ಮ ಅವ್ಗ 5 ಚಾರ್ಜ ಇರಂಗಿಲ್ಲ.
ಹೌದು.
ಏನು ಬಂದಾದ?
ನಿಮ್ಮವ್ವ ಗತ್ತರಿಗೆ ಭಾಗ್ಯವಂತಿ ಹಂಗ ಕಾಣಬೇಕಾದ್ರ, ಆ ಮಹಾಲಕ್ಷ್ಮಿ ಹಂಗ ಕಾಣಬೇಕಾದ್ರ ಹಿಂದ ನಮ್ಮ ಅಪ್ಪ ಮೇಟಿ ಬೇಕು.
ಬೇಕು.
ಯಾಕೆವ್ವ?
ಹಾ, ಹೌದು.
ಹಾ, ಬರೋಬರಿ ಅದಲ್ಲ. ಏ ಕೇಳ, ಹಾ ಯವ್ವ, ಹಾ ಇದು ಬೇಕು ಇದು. ಹಾ, ಗಂಡ ಹೋದ್ರ ಅಂದ್ರ ಅಕ್ಕಿ ಕೆಲ್ಸಕ್ಕೆ ಬರ್ಲಾರ್ದಂಗ ಆಗತ್ತಾಳ.
ಹೌದಾ?
ಹೌದು ಹೌದು ಹೌದು.
ಗಂಡ ಬೇಕು. ಹಾ, ಮನ್ಯಾಗ ಗಂಡ ಇರ್ಲಾರ್ದ ಮನಿ ಇತ್ತಂದ್ರ ಅಲ್ಲಿ ಎದಕ್ ಬೆಲೆ ಇರುದಿಲ್ಲ.
ಇರಲ್ಲ.
ಆ ಮನ್ಯಾಗ ಗಂಡದಾನ ಅಂತೇಳಿ ಗೊತ್ತಾಯ್ತು ಅಂದ್ರ ಆ ಮನಿದ ಒಂದು ಇದನ್ನೇ ಬೇರೆ ಇರ್ತದ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರಿ, ಜಗತ್ತಿನೊಳಗ ಅಪ್ಪ ಶ್ರೇಷ್ಠ ಅದಾನ.
ಅದಾನ.
ಏ ಆ ಹೆಣ್ತಿ ಹೇಳ, ನಿಂದ ಅಲ್ಲಿ ಹೇಳು. ಯಾಕೆ ಜಾತ್ರೆ ಒಳಗೆ ಎಲ್ಲರೂ ಬೇಕು? ಅವಶ್ಯ ಅವಶ್ಯ ಅವಶ್ಯ. ಏ ಅದೇ ಅಲ್ಲ, ಹಂಗ ಅಲ್ಲಿ ವಿಷಯ ಅವ್ವ ಮತ್ತು ಅಪ್ಪ ವಿಷಯ ನಡೆದದ.
ಇಬ್ರು.
ಅದಕ್ಕಿರ್ಲಿ ಇದ್ರೊಳಗ ಅದು ಇಲ್ಲ. ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ತಾಯಿಗಿಂತ ತಂದೆನೇ ಶ್ರೇಷ್ಠ ಅದಾನ.
ಹೌದು. ಅದಾನ.
ತಾ ಮಾಡಿದ ಹೆಣ್ಣು ಶಿವನ ತಲೆಯ ನೀರಿತು, ತಾ ಮಾಡಿದ ಹೆಣ್ಣು ವಿಷ್ಣುವಿನ ಎದೆಯ ನೇರಿತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ತೊಡೆಯ ನೇರಿತು.
ಹೌದು. ಏರಿತು. ಹೌದು ಹೌದು.
ಮತ್ತ ನಿಮ್ಮವ್ವ ಮಾಡಿದ ಏನದ? ನಾವು ನಮ್ಮ ಅಪ್ಪ ಮಾಡಿದೆ ಹೆಣ್ಣು ತಲೆ ಏರದ, ತಲೆ ಏರಿ ಕೂತದ ಅದು.
ಹ್ಮ್.
ನಮ್ಮ ಅಪ್ಪ ಮಾಡಿದ ಹೆಣ್ಣು ವಿಷ್ಣುವಿನ ಎದೆಯ ನೇರಿ ಕೂತದ, ನಮ್ಮ ಅಪ್ಪ ಮಾಡಿದ ಹೆಣ್ಣು ಬ್ರಹ್ಮನ ತೊಡೆಯ ಏರಿ ಕೂತಾದ.
ಹೌದು. ಹೌದು ಹೌದು.
ಮತ್ತು ನಿಮ್ಮವ್ವ ಮಾಡಿದ ಏನೂ ಇಲ್ಲ. ಭೂಮಿ ನಮ್ಮ ಅಪ್ಪ ಮಾಡ್ಯಾನ, ಗಾಳಿ ತಯಾರು ನಮ್ಮ ಅಪ್ಪ ಮಾಡ್ಯಾನ, ಬೆಂಕಿ, ಅನ್ನ, ಬೆಳೆ, ಇಳೆ ಎಲ್ಲನೂ ನಮ್ಮ ಅಪ್ಪನೇ ಮಾಡ್ಯಾನ.
ಹೌದು. ಹಾ.
ಮತ್ತು ನಿಮ್ಮವಂದು ಏನೂ ಇಲ್ಲ. ಯಾಕಂತ ಕೇಳಿದ್ರ ನಿಮ್ಮವಂದು ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ದ ಅಷ್ಟೇ ಅದ.
ಹ್ಮ್. ಹೌದು ಹೌದು.
ಒಂದ ಹೇಳಿದ್ರ ಅವರು ಏನಂತ ಕೇಳಿದ್ರೆ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅದಾಳ.
ಏನ್ ಹೇಳ್ಯಾರ? ಶ್ರೇಷ್ಠ ಅದಾಳ.
ತಾಯಿನೇ ಶ್ರೇಷ್ಠ ಇದ್ರಂದ್ರ ಆ ಕುಂತಿ ಕರ್ಣಗ ಹಾಡಿದಳು.
ಹಾ. ಹೌದು. ಹಡ್ದಳು.
ಇದು ಗಂಡಿರ್ಲಾರ್ದೆ ಹಾಡಿದಳು, ಮಂತ್ರದಿಂದ ಹಾಡಿದಳು.
ಹಾ.
ಇನ್ನ ಲಗ್ನ ಆಗಿಲ್ಲ, ಲಗ್ನ ಆಗ್ಲಾರ್ದೆ ಕರ್ಣಗ ಹಾಡಿದಳು.
ಆಗಿಲ್ಲ. ಹಾ.
ಆ ಕರ್ಣಗ ಹಾಡದ ಕೂಡಲೇ ನೀವು ವಿಚಾರ ಮಾಡ್ತಾಳ ಕುಂತಿ, ನಾ ಗಂಡಗಿರ್ಲಾರ್ದೆ ಮಗನ ಹಡದೀನಿ, ಜಗತ್ತಿನೊಳಗೆ ಈ ಮಗ ತಗೊಂಡು ಹೋದಂದ್ರ ಜಗತ್ತಿನೊಳಗ ನನಗ ಅಪಕೀರ್ತಿ ಬರ್ತದ, ಅಪಕೀರ್ತಿ ಬರ್ತದ ಅಂತೇಳಿ ತುಂಬಿದ ಹೊಳೆಯಾಗ ಕರ್ಣಗ ಬಿಟ್ಟಾಳ ತಾಯಿ.
ಏನತ್ತ? ಬರ್ತದ. ಹಾ. ಹೌದು, ಬಿಟ್ಟಾಳಲ್ರಿ.
ಹಡದಿರ್ತಕ್ಕಂತ ಮಗನಿಗೆ ತುಂಬಿದ ಹೊಳೆಯಾಗ ಬಿಡ್ತಾಳ ಅಂದ್ರ ತಾಯಿ ಹೆಂಗ ಶ್ರೇಷ್ಠ ಅಂತೀರಿ ಸರ್ ನೀವು?
ಹೆಂಗ ಶ್ರೇಷ್ಠ ಅಂತೀರಿ ನೀವು?
ನಿನ್ನ ತಾಯಿನೇ ಶ್ರೇಷ್ಠ ಇದ್ರಂದ್ರ ಕರ್ಣಗ ತಗೊಂಡು ಮನೆಗೆ ಹೋಗ್ಬೇಕಾಗಿತ್ತು.
ಹಾ. ಹೌದು.
ಹಾ,
ಯಾಕೆ ಹೊಳೆ ಬಿಟ್ರಿ?
ಹೊಳ್ಯಾಗ ಯಾಕೆ ಬಿಟ್ಟಳು ಕೂಸಿಗೆ?
ಬೇಕಲ್ಲ.
ತಾ ಹಡ್ದಿದ ಕೂಸಿಗೆ ಹೊಳ್ಯಾಗ ಬಿಡ್ತಾಳಂದ್ರ ನಿಮ್ಮ ತಾಯಿ ಹೆಂಗ ಶ್ರೇಷ್ಠತಿ?
ಹೌದು.
ಅದು ಯಾಕಾಯ್ತು?
ಹಾ,
ಹಾ, ಹಿಂದ ನಮ್ಮ ಅಪ್ಪ ಇದ್ದಿದ್ದಿಲ್ಲ, ಅದಕ್ಕಾಯ್ತು.
ಹೌದು.
ಎದಕ್ಕಾಯ್ತು?
ಹಿಂದ ನಮ್ಮ ಪಪ್ಪ ನೈ ಹೈ.
ನಮ್ಮ ಪಪ್ಪ ಇದ್ದಿದ್ದಿಲ್ಲ, ಅದಕ್ಕೆ ಹಿಂಗಾಯ್ತದು.
ಹಾ, ಹೌದು.
ಅದೇ ನಮ್ಮ ಪಪ್ಪ ಇದ್ದಿದ್ದೆ ಅಂದ್ರೆ ಕುಂತಿ ಆ ಕೂಸಿಗೆ ತಗೊಂಡು ಏ ಮ್ಯಾಗ ಯಾಕೆ ಬರ್ತಾನ ಅವ? ನಿಮ್ಮ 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 ಬಾಡಿ ಆ ಕಡೆ, ಅವನ ಬಾಡಿ ಆ ಕಡೆ ಬರೋದಿಲ್ಲ ಅವ. ಇರ್ಲಿ, ಜಗತ್ತಿನೊಳಗ ಆ ತಾಯಿ ಕಿತ್ತ ತಂದಿನ ಎಷ್ಟೇ. ಕೇಳು ಬಾ, ಕೇಳು.
ಬರ್ಲಿ.
ತಾಯಿ ಇರ್ಲಾರ್ದೆ ತಂದೆ ಹ್ಯಾಂಗ ಹುಟ್ಟಿ ಬಂದ?
ತಾಯಿ ಇರ್ಲಾರ್ದೆ ಹೆಂಗ್ ಹುಟ್ಟಿ ಬಂದ?
ಜಗತ್ತು ಏನೈತೆ ಅಂತ ಕೇಳಿದ್ರ, ಕೈಲಾಸದೊಳಗ ದೇವ ಸಭಾಂಗಣ ನೆರೆದಿತ್ತು.
ಹ್ಮ್, ನರ್ದಿತ್ತು.
ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು. ಭಕ್ತ ಭೃಂಗೇಶ್ವರ ಬಂದು ಎಲ್ಲರಿಗೆ ಹಾಸ್ಯ ಮಾಡಿ ನಗಿಸ್ತಿದ್ದ.
ಹ್ಮ್,
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು.
ಇತ್ತು.
ರೇಣುಕಾಚಾರ್ಯ ಮುಗ್ಧ ಸ್ವಭಾವದಿಂದ ಕೂತಿದ್ದ, ಎಲ್ಲರೂ ಖುಷಿ ಪಡ್ಲಕತ್ತಿದ್ರು, ಆನಂದದೊಳಗಿದ್ರು.
ಹೌದು ಹೌದು.
ಭಗವಂತನ ಲಕ್ಷ್ಯ ರೇಣುಕಾಚಾರ್ಯನ ಮೇಲೆ ಹೋಯ್ತು.
ಹೋಯ್ತು.
ಹೋದ ಕೂಡಲೇ ರೇಣುಕಾಚಾರ್ಯಾಗ ಭಗವಂತ ಕರೆದ.
ಕರ್ದ.
ಭಗವಂತ ಕರೆದಾನ ಅಂತೇಳಿ ಸಂತೋಷದಿಂದ ಖುಷಿಯಿಂದ ರೇಣುಕಾಚಾರ್ಯ ಹೋಗುವಂತ ಸಮಯದೊಳಗ ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು.
ಹೌದು.
ರೇಣುಕಾಚಾರ್ಯ ಅವರಿಗೆ ದಾಟಿ ಹೋದ.
ದಾಟ್ ಹೋದ.
ದಾಟಿ ಹೋದ ಕೂಡಲೇ ಆ ದಾರುಕ ಮಾರುಷಿಗೆ ಸಿಟ್ಟು ಬತ್ತು.
ಸಿಟ್ಟು ಬಂತು.
ಅವ ಆತನ ಕಾಲಾಗ ನಾ ದಾರುಕ ಮಾರುಷಿ ಋಷಿ ಮುನಿ ನಾ ಕಾಲಾಗ ಕೂತೀನಿ, ನನಗ ದಾಟಿ ಹೋದಲ್ಲ, ನಾ ಅಂದ್ರೆ ಏನು ಇವನಿಗೆ ಕಿಮ್ಮತ್ತಿಲ್ಲೇನು, ನಾ ಅಂದ್ರೆ ಇವನಿಗೆ ಮರ್ಯಾದಿಲ್ಲೇನು, ಇದು ಭಗವಂತನ ಗಮನಕ್ಕರೆ ಬರ್ಲಿಲ್ಲೇನು ಅಂತೇಳಿ ತನ್ನ ಮನಸ್ಸಿನೊಳಗೆ ಅನ್ಕೋತಿದ್ದ.
ಏನತ್ತ? ಹೌದು. ಋಷಿ ಮುನಿ ಹಾ, ಹೌದು. ಹೌದು ಹೌದು. ಹೌದು.
ಭಗವಂತನ ಲಕ್ಷ್ಯಕ್ಕೆ ಗಮನಕ್ಕೆ ಬತ್ತದು.
ಬತ್ತು.
ಅವಾಗ ಪರಮೇಶ್ವರ ತನ್ನ ರೇಣುಕಾಚಾರ್ಯಗ, ರೇಣುಕಾಚಾರ್ಯ ನೀನು ಬರುವಂತ ಸಮಯದೊಳಗ ದಾರುಕ ಮಾರುಷಿಗಳಿಗೆ ದಾಟಿ ಬಂದು ತಪ್ಪು ಮಾಡ್ದಿ.
ಏನತ್ತ? ಹ್ಮ್, ಹೌದು
ತಪ್ಪು ಮಾಡಿದ್ರ ಫಲವಾಗಿ ನೀ ಮಾನವ್ರ ಹೊಟ್ಟಿ ಒಳಗ ಹುಟ್ಟಿ ಬರಬೇಕು, ಅಲ್ಲಿ ನಿನಗ ಮೋಕ್ಷ ಆಗ್ತದ ಅಂತ ಹೇಳ್ದ. ಯಾರೋ ಭಗವಂತ.
ಹೌದು ಹೌದು ಹೇಳ್ದ.
ಅವಾಗ ರೇಣುಕಾಚಾರ್ಯ ಪಾದದ ಮ್ಯಾಗ ಬಿದ್ದು ಅಳ್ಳಕತ್ತ, ಯಪ್ಪ ಮಾನವ್ರ ಹೊಟ್ಟಿ ಒಳಗಂದ್ರ ಅಲ್ಲಿ ಹೊಲಸಿರ್ತದ.
ಹೌದಪ್ಪ ಹೌದು. ಹಾ, ಇರ್ತದ, ಹೊಲಸಿರ್ತದ.
ಏನಿರ್ತದ? ಮಲ ಮೂತ್ರ ವಿಸರ್ಜನೆ ಇರ್ತದ. ಯಪ್ಪ ಅಲ್ಲಿ ನಾ ಹುಟ್ಟಿ ಬರಲ್ಲ ಅಂತ ಹೇಳ್ದ.
ಹೌದು ಹೌದು.
ಎಲ್ಲಿ ಹುಟ್ಟಿ ಬರ್ತೀನಿ ನಾನು?
ಎಲ್ಲಿ
ಯಪ್ಪ ನಿಂದ್ಯಾಗಿರ್ತಕ್ಕಂಥ ಒಂದು ಅಂಶ ಇರಬೇಕು, ಅಲ್ಲಿ ಯಾವ ಹೆಣ್ಣಿನ ಸುಳು ಇರಬಾರದು, ಯಾವ ತಾಯಿದ ಸುಳು ಇರಬಾರ್ದು, ಅಲ್ಲಿ ಹುಟ್ಟಿ ಬರ್ತೀನಪ್ಪ ಅಂದ ಕೂಡಲೇ ಅವಾಗ ಭಗವಂತ ತನ ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅದ.
ಇರಬಾರದು. ಹೌದು. ಏನತ್ತ? ಆದ.
ಎಲ್ಲಿ?
ಎಲ್ಲಿ?
ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅದ, ಅದ್ರಾಗಿಂದ ಹುಟ್ಟಿ ಬಾರಿ ಒಣಸಿದ್ದ ರೇಣುಕಾಚಾರ್ಯ ಅಂತ ಹೇಳ್ದ.
ಹಾ, ಹೌದು ಹೌದು.
ಯಾಕಾಗಲ್ಲ ಅಂತ ಹೇಳಿ ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗಿಂದು ನಮ್ಮ ಅಪ್ಪನ ಒಳಗಿಂದೆ ನಮ್ಮ ಅಪ್ಪ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹೇಳಿ. ಹಾ,
ಇದು ನಿಮ್ಮವನು ಯಾವ್ದು ಒಂದು ಕೂನ್ ಇರ್ಲಾರ್ದೆ.
ಹೌದು.
ನಿಮ್ಮವನೇ ಶ್ರೇಷ್ಠ ಇದ್ರಂದ್ರ ಅಲ್ಲಿ ನಿಮ್ಮವನ್ ಸುಳು ಇರಬೇಕಾಗಿತ್ತು.
ಅವು ಸಂಬಂಧ ಇಲ್ಲಿದಕ್ಕ. ಹೌದು. ಹಾ.
ನಿಮ್ಮವ್ವ ಅಲ್ಲಿ ಸಂಬಂಧ ಇಲ್ಲ.
ಇಲ್ಲ.
ನಮ್ಮ ಅಪ್ಪನ ಒಳಗಿಂದ ನಮ್ಮಪ್ಪ ಹುಟ್ಟಿ ಬಂದಾನ.
ಹೌದಾ?
ಜಗತ್ತಿನೊಳಗ ಹಿಂಗ ನೋಡ್ಲಿಕ್ ಸಿಗ್ತದ, ಕೊಲ್ಲಿಪಾಕಿ ಸೋಮನಾಥ ಲಿಂಗ ಸಿಗ್ತದ ನೋಡ್ಲಿಕ್.
ಹೌದು ಹೌದು.
ರೇವಣ ಸಿದ್ಧನ ಹೆಸರದ.
ಹೌದು.
ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದ?
ಎಲ್ಲಿ?
ಸೊನ್ನಲಿಗೆ ಎಂಬ ಊರಿಗೆ ಬಂದ.
ಹೌದು.
ಸೊನ್ನಲಿಗೆ ಎಂಬ ಊರಿಗೆ ಬಂದು ಮೋರಡಿಯ ಮುದ್ದಗೌಡ ಸುಗ್ಗಲ ದೇವಿಯ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದಿ ಅಂತೇಳಿ ಭಿಕ್ಷೆ ಬೇಡದ.
ಬೇಡದ.
ಅವಾಗ ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ನೀಳಕ್ ಬಂದಳು.
ಹೌದು.
ನೀಡಿದಳು.
ಹಾ.
ರೇವಣ ಸಿದ್ಧ
ಹಾ.
ತಗೊಂಡು ಹೇಳ್ತಾನ, ಯವ್ವಾ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಏನತ್ತ? ಹಾ. ಹೇಳ್ದ.
ಅವಾಗ ಇವ್ರವ್ವ ಕುಲು ಕುಲು ನಗಲಕತ್ತಳು.
ಯಾಕ್ರಿ?
ಅವ್ರವ್ಗ ವಯಸ್ಸಾಗಿತ್ತು.
ಹೌದು.
ಯಪ್ಪಾ ನನಗ 60 ಮುಗಿದು 70 ವಯಸ್ಸು ನಡೆದಾವ, ಇನ್ನೆಲ್ಲಿ ಹಡಿತೀನೋ ಭಗವಂತ ಅಂದಳು.
ಹಾ. ಹೌದು. ಹೌದು.
ಅವಾಗ ರೇವಣ ಸಿದ್ಧತಾನ, ಯವ್ವಾ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದಂದ ಬಳಕ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನತ್ತ? ಹಾ. ಹೌದಪ್ಪ, ಹೌದು ಹೇಳ್ದ.
ಹೇಳಿ ಹೋದ.
ಹಾ.
9 ತಿಂಗಳ 6 ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದನ. ಇದು ಮುದುಕಿ ಹೊಟ್ಟಿ ಒಳಗ ನನ್ನ ಅಪ್ಪನ ಆಶೀರ್ವಾದ.
ಹೌದಾ? ನಮ್ಮಪ್ಪ ಬರೇಕ್ ಹಿಂಗ್ ಕೈ ಟಚ್ ಮಾಡಿದ್ರೆ ಏನೇನೋ ಆಗ್ಯಾವು.
ಹಾ, ಮುದುಕಿ ಹೊಟ್ಟಿಗೆ ಕೈ ಹಚ್ಚಿದ್ರ ಜಗ ಬೆಳಗುವಂತ ಮಗ ಹಾಡ್ದಾಳ ನಿಮ್ಮವ್ವ.
ಹ್ಮ್. ಹಾ. ಹೌದಾ?
ಅದಕ್ಕಿಂತ ಮೊದಲು ನಿಮ್ಮ ಅವ್ವನ ಶಕ್ತಿ ಇತ್ತಂದ್ರ 60 ವರ್ಷ ಮುಗಿದು 70 ವಯಸ್ಸು ನಡೆದವ. ಆ ಸಮಯದೊಳಗ ನಿಮ್ಮವ್ವ ಹಡಿಬೇಕಾಗಿತ್ತು, ಯಾಕೆ ಹಡಿಲಿಲ್ಲ?
ಯಾಕೆ ಹಡಿಲಿಲ್ಲ? ಬೇಕಲ್ಲ.
ಹಿಂಗ ರೇವಣ ಸಿದ್ಧ ಗರ್ಭಕ್ಕೆ ಕೈ ಹಚ್ಚದ ಕೂಡಲೇ ನೀ ಜಗ ಬೆಳಗುವಂತ ಮಗ ಹುಟ್ಟು ಬರ್ಬೇಕಲ್ರಿ. ನಮ್ಮ ಅಪ್ಪನ ಬಲಕ್ಕೆ ಎಂತ ಶಕ್ತಿ ಇದ್ದಿರ್ಬೇಕು?
ಹೌದು.
ಹಾ,
ಹಾ.
60 ಮುಗಿದು 70 ವಯಸ್ಸು ಮುದುಕಿ ಆಗ್ಯಾಳ, ಮುದುಕಿ ಹೊಟ್ಟಿ ಒಳಗೆ ಜಗ ಬೆಳಗುವಂತ ಮಗ ಹುಟ್ಟಿ ಬರುವಂಗ ಆಶೀರ್ವಾದ ಮಾಡ್ತಾನಂದ್ರ ನಮ್ಮ ಅಪ್ಪನ ಬಲಕ್ಕ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ.
ಅದ.
ಜಗತ್ತಿನೊಳಗ ನಮ್ಮಪ್ಪ ಶ್ರೇಷ್ಠದನ, ನಮ್ಮಪ್ಪ ಶ್ರೇಷ್ಠದನ ಅಂತೇಳಿ ಜಗತ್ತಿನೊಳಗ ಸೂರ್ಯ ಮುಣಗಲ್ಕತ್ತಾನ, ಸೂರ್ಯ ಹೊಂಡ್ಲಕತ್ತಾನ.
ಹೌದು. ಶ್ರೇಷ್ಠಾನ ನಮ್ಮ. ಹೌದು ಹೌದು.
ಹಾ, ಇರ್ಲಿ.
ಇರ್ಲಿ.
ಸಾಡ ಹಾ ಪಾಚ್ ಆತದೇನ, ಪಾಚ್ ಆದ ಕೂಡಲೇ ನಿನ್ನ ಆರು ಆತದ, ಆರು ಆದ ಕೂಡಲೇ ನಮ್ಮ ಅಪ್ಪ ಮ್ಯಾಗ ಹೇಳಕ್ ಚಾಲು ಮಾಡ್ತಾನ. ನಮ್ಮ ಅಪ್ಪ ಮ್ಯಾಗ ಹೇಳನ, ನಿಮ್ಮವ್ವ ಹಂಗೆ ಒಲಿ ಪುಟ್ಟು ಮಾಡೋದು ಉಫ್ ಉಫ್ ಊದ್ಬೇಕಾಗ್ತದ. ಎಟ್ ನಗದ್ರಿ ನೀವು? 14 ಲೋಕ ಕಾಳುವಂತವಹಾನ
ಆನ ಸೃಷ್ಟಿಕರ್ತ
84 ಲಕ್ಷ ಜೀವರಾಶಿಗಳಿಗೆ ಅವನೇ.
ಅವನೇ ಗುರುನಾಥ.
ಎಷ್ಟು 84 ಲಕ್ಷ ಜೀವರಾಶಿಗಳಿಗೆ.
ಹೌದು.
ನಿಮ್ಮವ್ವ ಅಷ್ಟೇ ಅಲ್ಲ, ಅಂಡಜ ಪಿಂಡಜ ಜಲಜ ಉದ್ಬೀಜ ಇವು 84 ಲಕ್ಷಗಳಿಗೆ ಅನ್ನ ಹಾಕವನೇ ನಮ್ಮ ಅಪ್ಪ ಅದಾನ.
ಅಲ್ಲ, ಜ ಹೌದು ಅದಾನ.
ಅದು ಬಿಡು, ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ನೀಡವ ನಮ್ಮ ಅಪ್ಪ ಅದಾನ.
ಹಾನ.
ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಿಡಬೇಕಾದ್ರ ಅದು ನಮ್ಮಪ್ಪ ಕಾರಣದನ. ನಮ್ಮ ಅಪ್ಪನ ಆಜ್ಞೆ ಇರ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಾಡಕ್ಕೆ ತಯಾರಿಲ್ಲ.
ಇಲ್ಲ ಇಲ್ಲ.
ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಾಡ್ಬೇಕಾದ್ರ ಅದು ನಮ್ಮ ಅಪ್ಪನ ಆಜ್ಞೆದಿಂದ ಅಳಗಾಡ್ತದಂತಕ್ಕಂಥದ್ದು ಮಾತ ನಮ್ಮ ಅಮರಂದೈತಿ, ನಮ್ಮದೈತಿ, ನಮ್ಮ ಬೆನಕನಳ್ಳಿ ಹಣಮು ಮಾಸ್ತರ್ದೈತಿ, ನಮ್ಮ ಕರ್ಜ್ಗಿ ವಿಜು ಮಾಸ್ತರ್ ಅವ್ರ ಐತಿ, ಆ ಯೂಟ್ಯೂಬ್ ಚಾನಲ್ ಮಾಸ್ತರ್, ಮತ್ತು ನಮ್ಮ ಕಾಜು, ನಮ್ಮ ಸಿದ್ದು, ಮತ್ತು ಅಣ್ಣ YB ಇನ್ನೊಂದು ಹೊಸದಾಗ್ಯದ,
ಹಾ ನಮ್ಮದೈತಿ. ಹೌದು. ಅಣ್ಣ. ಹೌದು. ಹಾ
IB YB. ನಿಮ್ದು ತೋತೀನಿ, ಮಂಗಳವಾರ ತಗೊಳಕ್ ತೋತೀನಿ ನಿಮ್ದು. ಯಾಕಂತ ಕೇಳಿದ್ರೆ ಹಾಳಾಗಿ ಇದಿರ್ತದ. 84 ಲಕ್ಷ ಜೀವರಾಶಿಗಳಿಗೆ
ಅವನೇ ಗುರುನಾಥ.
ದೇವನ ದೇವತೆಯರಿಗೆ ರಕ್ಷಣೆ ನೀಡಿ,
ಆಗ್ಯನ ಸಾಕ್ಷಾತ ಏ ರಕ್ಷಣೆ ನೀಡಿ ಆಗ್ಯನ ಸಾಕ್ಷಾತ.
ದೇವನ ದೇವತೆಯರಿಗೆ ರಕ್ಷಣೆ ನೀಡಿ
ಭಕ್ತಿಲ ನಡೆಯ ಮದ ಬಾದ ತೆರಗ ಬೇಡ ವ್ಯರ್ಥ. ಮಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ಜ್ಞಾನಿ ಹಂಗ ಆಗ ಮರುತ. ಅಜ್ಞಾನ ಬಿಟ್ಟ ಜ್ಞಾನಿ ಹಂಗ ಆಗ ಮರುತ.
ಹಡದ ಮಗನ ಅಡವಿಗೆ ಕಳಸ್ಯಾಳ ಸೂರಮದೇವಿ.
ಸುರಮ ದೇವಿ ಸ್ವಂತ.
ನಾರಾಯಣ ಗೌಡ ಮಾಡಿದ ಮೋಸ ಎಂತ,
ಎಂತ ಜೀವಘಾತ.
ಕಾಡರುತ್ತರ ಭೂಮ್ಯಾಗ ಬೀರಣ,
ಕಾಲಗಳೆಯುತ್ತಾಯೇ
ಏ ಕಾಡರುತ್ತರ ಭೂಮ್ಯಾಗ ಬೀರಣ.
ಭೂಮಿಯ ಬೀರಣ ಕಾಲಗಳೆಯುತ್ತ.
ಭಕ್ತಿಲ ನಡೆಯ ಮದ ಬಾದ ತಿರುಗ ಬೇಡ ವ್ಯರ್ಥ. ಮಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅದನ ಬಿಟ್ಟು ದಾನಿ ಹಂಗ ಆಗ ಮರುತ. ಅದನ ಬಿಟ್ಟು ದಾನಿ ಹಂಗ ಆಗ ಮರುತ.
ಏ ಹಗಲು ಇರಳು ಬೀರಣ ದೇವರ ಚಿರಡಿ
ತಿರಡಿ ಅಳವುತ್ತ
ಶಿವ ಪಾರ್ವತಿ ರುದ್ರರ ಭೂಮ್ಯಾಗ
ಇಳದರ ಸಾಕ್ಷಾತ
ಕೂಸಿನ ನೋಡಿ ಪಾರ್ವತ ದೇವಿಗೆ
ಬಾಳ ಹರುಸೈತ ಏ
ಕಂದನ ನೋಡಿ ಪಾರ್ವತ ದೇವಿಗೆ
ಪಾರ್ವತ ದೇವಿಗೆ ಬಾಳ ಹರುಸೈತ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಚ್ಚಿಲ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ.
ಏ ಮಲಿಹಾಲ ಹಿಂಡಿ ಮಣ್ಣಿನ ಉಂಡಿ ಮಾಡಿ
ಮಾಡಿಟ್ಟರ ತುತ್ತ
ಜೇನ ತುಪ್ಪ ಕಟ್ಟ್ಯರ ಕಂದನ ಬಾಯಾಗ.
ಬಾಯವ ಬೀಳ್ತಿತ್ತ.
ಏ ಆದಿಶೇಷಗ ಹೇಳಿ ಹೋಗ್ಯಾರ,
ಕಾಲ ಮಾಡಂತ ಏ ಆದಿ ಹೇಳಿ ಹೋಗ್ಯಾರ ಕಾಲ ಮಾಡಂತ.
ಏ ಆದಿಶೇಷಗ ಹೇಳಿ ಹೋಗ್ಯಾರ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಚ್ಚಿಲ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ.
ಅಕ್ಕವ ಮಾಯವ ಬಂದರ ಮುಂದ
ಅರಳ ತಿರುಗುತ್ತ
ಅಳುವ ಕೂಸಿನ ಧ್ವನಿಯ ಕೇಳಿ ಬಂದರ.
ಬಂದರ ಓಡುತ್ತ
ಏ ಕಂಚಳ ಮಾರದಾಗ ಬೀರಣ್ಣ ದೇವರ,
ದೇವರ ತೊಟ್ಟಿಲ ಖಂಡಿತ ಏ ಕಂಚ ಮರಿದಾರ ದೇವ ತೊಟ್ಟಿಲ ಖಂಡಿತ.
ಏ ಕಂಚಳ ಮಾರದಾಗ ಬೀರಣ್ಣ ದೇವ್ ತೊಟ್ಟಿಲ ಖಂಡಿತ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಚ್ಚಿಲ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ದಾನ ಹಂಗ ಆಗ ಮರುತ.
ಏ
ಅಜ್ಞಾನ ಬಿಟ್ಟ ದಾನಿ ಹಂಗ ಆಗದ ಮರುತ.
ದೇಶದೊಳಗ ಅಫಜಲಪುರ ನಾಡಿಗೆ
ನಾಡಿಗೆ ಹೆಸರಾಯ್ತ.
ಗಂಭೀರ ಗುರುವ ಬಗೊಡಿಸಿದ್ದ ಆಸನ ಹಾಕಿ
ಹಾಸನ ಹಾಕಿ ಕೂತ.
ಶಿವನಿಗೆ ಶಿವರಾಯ ಮಾಡಿದ ಪದಗಳು,
ಪೊಲಿಸಿದಾಗ ಮುತ್ತಾಯೇ.
ಶಿವರಾಯ ಮಾಸ್ತರ ಮಾಡಿದ ಪದಗಳು.
ಪದಗಳು ಪೊಲಿಸಿದಾಗ ಮುತ್ತ.
ಪತ್ತೆಲ ನಡೆ ಬದಲ ಬಂದ ತಿರುಗ ನಡವೆರುತ್ತ ಹಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದನ ಬರುತ್ತ ಅದನ ಬಿಟ್ಟ ದಾನಿ ಹಂಗ ಆಗದ ಮರುತ.
ಆಗದ ಮರುತ ಅದನ ಬೆಟ್ಟ ದಾನಿಯಾಗ ಆಗದ ಮರುತ.